So guys, welcome back to Tanata videos. Date ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಸರ್ಕಾರದಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ನೋಡ್ಕೊಬರೋಣ, ಆಮೇಲೆ ಮಾತಾಡೋಣ ಬನ್ನಿ.
ಕಾರ್ತಿಕ್ ನಮ್ರತಾ ಎಂಟ್ರಿಯಿಂದ ನಾಮಿನೇಷನ್ ಕಿಚ್ಚು ಇನ್ನೂ ಹೆಚ್ಚಾಗಿದೆ.
ನಮ್ಮು ಆ್ಯಂಡ್ ಕಾರ್ತಿಕ್
ರಜತ್ ಅವರು ಗ್ರೋಸರಿ ಟಾಸ್ಕ್ ಮಾಡ್ತೀವಿ. ತ್ರಿವಿಕ್ರಮ್ ಅವರು ಹೇಳ್ತಾರೆ ವಿನ್ ಆಗೋದಕ್ಕೆ ಕಾರಣ ರಜತ್ ಅವರು ಅಂತ.
ಅಬ್ಬಾ
ಯಾವನ ಕೊಟ್ಟಿದ್ ರೀಸನ್ಗೆ ನನಗ್ ಬಂದ್ ಹೇಳ್ತಾವ್ ದುಗ್ಗು ನನ್ ಮಗ.
ಏ, ನಿಮ್ಮ ಲೆವೆಲ್ ಏನು ಅಂತ ನಂಗೆ ಗೊತ್ತಾಗಿದೆ.
ಯಪ್ಪ
ನಾನ್ ಎಂತ ತಲ್ಕೆಟ್ ನನ್ ಮಗ ಅಂತ ನಿಮ್ಗೆ ಇನ್ನ ಗೊತ್ತಿಲ್ಲ. ನನ್ನ ಹತ್ರ ಈ ಆಟಗಳೆಲ್ಲ ಆಡ್ಬೇಡ.
ಈಗ ನಾನು ಆಟ ಆಡಕ್ಕೆ ಬಂದಿದ್ದು.
ಆಗತ್ತಾಗಿ
ಲೋ, ಮಗು ಅಂತ ಹೇಳಕ್ ನಿನ್ಗೆ ಇದಕ್ಕೆ ಕಣ ಪಾಪು.
ಅಂಕಲ್,
ಪಾಪು.
ಅಂಕಲ್, ನಾನೇನು ಮಾಡಿಲ್ಲ.
ಏನು ಏನು?
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಏನು ಗುರು ಇದು, ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಆಗ್ತಿದೆ ಧನು ಅಣ್ಣ ವರ್ಸಸ್ ರಜತ್, ಏನಾಗುತ್ತೆ ಕಾದು ನೋಡಬೇಕು. ಆ್ಯಂಡ್ ಇವಾಗ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿರೋಂಥದ್ದು Bigg Boss season ten winner Karthik Mahesh ಅವರು, ಅದ್ರ ಜೊತೆಗೆ ನಮ್ರತಾ ಗೌಡ. ಸೊ ಒಳ್ಳೆ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಅನ್ಸುತ್ತೆ. ಆ್ಯಂಡ್ ಇದ್ರ ಜೊತೆಗೆ ನೆಕ್ಸ್ಟ್ ಸಂಗೀತ ಮತ್ತು ವಿನಯ್ ಎಂಟ್ರಿ ಕೊಡ್ತಾರೆ ಅನ್ಸುತ್ತೆ. ಕಾದು ನೋಡೋಣ ಏನು ಮಾಡ್ತಾರೆ ಏನು ಕತೆ ಅಂತ. ಬಂದರೆ ಕಂಪ್ಲೀಟ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇವಾಗ ನಮ್ಮ ಕಾರ್ತಿಕ್ ಮತ್ತು ನಮ್ಮ ನಮ್ರತಾ ಕೂಡ ಬಂದಿದ್ದಾರೆ. ಸೊ ಹೊರಗಡೆ ಕೂಡ ಇವರಿಬ್ಬರು ಕೂಡ ಚೆನ್ನಾಗಿದ್ದಾರೆ, ಫ್ರೆಂಡ್ಶಿಪ್ ತುಂಬ ಚೆನ್ನಾಗಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿದ್ದಾರೆ. ಅವರಿಬ್ಬರು ಕೂಡ ಒಟ್ಟಿಗೆ ಬಂದಿಲ್ಲ, ಸಬ್ ಸಪ್ರೇಟೇ ಬಂದಿರ್ತಾರೆ. ಸೊ ಅದು ಕೂಡ ನಾವು ನಿನ್ನೆನೆ ಗೊತ್ತಾಗಿದೆ, ಎಲ್ಲರೂ ಕೂಡ ಸಬ್ ಸಪ್ರೇಟ್ ಬರ್ತಿರೋಂಥದ್ದು. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ, ಈ ನಾಮಿನೇಷನ್ ಅಂತ ವಿಷಯ ಬಂದಾಗ ಇಲ್ಲಿ ಬಿಗ್ ಬಾಸ್ ಅವರು ಇದನ್ನೇ ಒಂದು ಎರಡು ದಿನ ಮೂರು ದಿನ ಮಾಡೋಂಥ ಪ್ಲ್ಯಾನಲ್ಲಿ ಇದ್ದಾರೆ ಅಂತ. ಸೊ ಅದಕ್ಕೆ ತಕ್ಕಂತೆ ಟಾಸ್ಕ್ಗಳನ್ನ ರೆಡಿ ಮಾಡ್ತಿದ್ದಾರೆ. ಗುಡ್ ಟಾಸ್ಕ್ ಮಾಡ್ತಿರೋದು ಸ್ವಲ್ಪ ಬೆಟರ್ ಅಂತ ಅನಿಸ್ತು ನನಗೆ. ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಪ್ರತಿ ಒಂದು ಟಾಸ್ಕು ಕೂಡ ಒಂದೊಂದು ಒಬ್ಬೊಬ್ಬ ಸ್ಪರ್ಧಿ, ಹಳೆ ಸ್ಪರ್ಧಿಗಳು ಬಂದು ನಡ್ಸ್ಕೊಂಡು ಹೋಗ್ತಿರೋಂಥದ್ದು. ಸೊ ನಿನ್ನೆ ಕೂಡ ಎಲ್ಲರೂ ಕೂಡ ಅದೇ ರೀತಿ ಮಾಡ್ಕೊಂಡು ಹೋಗಿದ್ದಾರೆ. ಆ್ಯಂಡ್ ಇವಾಗ ನೀವು ಅಬ್ಸರ್ವ್ ಮಾಡಿದ್ರೆ ಇಲ್ಲಿ ಕೂಡ ಅದೇ ಕಂಟಿನ್ಯೂ ಆಗ್ತಿರೋಂಥದ್ದು. ಆ್ಯಂಡ್ ಇವಾಗ ಒಂದು ಟಾಸ್ಕ್ ಇದೆ. ಆ್ಯಂಡ್ ತುಂಬ ಜನ ಹೇಳ್ತಿದ್ರಿ ನಮ್ರತಾ ಗೌಡ ಅವ್ರಿಗೂ ಐಶುಗೂ ಆಗ್ಬರಲ್ಲ ಅಂತ, ಬಟ್ ಅವರಿಬ್ಬರು ಒಳ್ಳೆ ಫ್ರೆಂಡ್ಸ್ ಅಲ್ವಾ ಏನಪ್ಪ? ಕಮೆಂಟ್ ಸೆಕ್ಷನ್ ಆ ಥರ ಕಮೆಂಟ್ಗಳನ್ನ ನೋಡಿದೆ, ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ನಾಮಿನೇಷನ್ ಪ್ರಕ್ರಿಯೆ ನಡೀತಿದೆ. ಮೇ ಬಿ ಮಸಿ ಬಳಿಯೋದು ಅಥವಾ ಇಲ್ಲಿ ಕ್ರೀಮ್ ಇರುತ್ತಲ್ಲ, ಸೊ ಅದನ್ನು ಹಾಕೋದು ಅನ್ಸುತ್ತೆ ಮುಖಕ್ಕೆ. ಸೊ ಅದು ಕಂಟಿನ್ಯೂ ಆಗ್ತದೆ ಟಾಸ್ಕು. ಆ್ಯಂಡ್ ಇಲ್ಲಿ ನಮ್ಮ ನಮ್ರತ ಅವರು ಇದನ್ನು ಲೀಡ್ ಮಾಡ್ತಿರ್ತಾರೆ ಅಂತ ಅನ್ಕೋತೀನಿ. ಆ್ಯಂಡ್ ಜೊತೆಗೆ ಐಶು ನಾಮಿನೇಟ್ ಮಾಡಿರೋದು ತ್ರಿವಿಕ್ರಮ್ ಅವ್ರನ್ನ, ಏನು ಕಾರಣಗಳು ಕೊಟ್ಟಿರ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಜೊತೆಗೆ ನನಗೆ ಸಮಥಿಂಗ್ ಫೀಲ್ ಆಗ್ತಿರೋದು ಏನಪ್ಪ ಅಂದರೆ, ಬಿಗ್ ಬಾಸ್ ಮನೆಯಲ್ಲಿ ಈ ನಾಮಿನೇಷನ್ ಪ್ರಕ್ರಿಯೆ ಆಗಬೇಕಾದ್ರೆ ಒಂದಿಷ್ಟು ವಿಷಯಗಳು ಇನ್ಫ್ಲೂಯೆನ್ಸ್ ಆಗಿ ನಾಮಿನೇಟ್ ಮಾಡ್ತಿದ್ದಾರೆ ಬೇರೆಯವ್ರನ್ನ ಅಂತ ಅನ್ಸುತ್ತೆ. ಅಥವಾ ಟಾರ್ಗೆಟ್ ಮಾಡಿ ಕೂಡ ಅಥವಾ ಡಿಸ್ಕಷನ್ ಮಾಡಿ ಕೂಡ ನಾಮಿನೇಟ್ ಮಾಡ್ತಾ ಇರ್ಬೋದು. ಅದು ನಮಗೆ ತೋರಿಸ್ತಾ ಇಲ್ಲ, ಅದು ಬೇರೆ ವಿಷಯ, ಓಕೆನಾ? ಬಟ್ ಯಾಕೆ ಯಾಕೆ ಮಾತಾಡ್ತಿದ್ದೀನಿ, ನೀವು ಅಬ್ಸರ್ವ್ ಮಾಡಿದ್ರೆ ಎಷ್ಟೋ ಕಡೆ ಯಾವುದೋ ಬೇರೆ ಸ್ಪರ್ಧಿ ಬಾಯಲ್ಲಿ ಬಂದಂಥ ಪದಗಳು ನಾಮಿನೇಟ್ ಮಾಡ್ಬೇಕಾದ್ರೆ ಈ ಸ್ಪರ್ಧಿಗಳ ಬಾಯಲ್ಲಿ ಬರ್ತಾ ಇದೆ. ಇದನ್ನ ಎಷ್ಟು ಜನ ಸೂಕ್ಷ್ಮ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದ್ದೀರಾ? ಕಮೆಂಟ್ ಸೆಕ್ಷನ್ ತಿಳಿಸಿ. ಇದಾಗ್ತಾ ಇದೆ, ಬಟ್ ಬಿಗ್ ಬಾಸ್ ಅದನ್ನು ತೋರಿಸ್ತಿಲ್ಲ ಅಂತ ನಂಗೆ ಅನ್ಸುತ್ತಪ್ಪ. ಒಂದು ಟಾರ್ಗೆಟ್ ಮಾಡೋದೇನು ಹೊಸ್ತಲ್ಲ, ಇಲ್ಲಿ ಎಲ್ಲರೂ ಮಾಡ್ತಿದ್ದಾರೆ, ಓಕೆನಾ? ಸೊ ಇಲ್ಲಿ ಐಶು ನಾಮಿನೇಟ್ ಮಾಡ್ತಿರೋಂಥದ್ದು ತ್ರಿವಿಕ್ರಮ್ ಅವ್ರನ್ನ. ಅದು ಕೂಡ ಒಂದು ಟಾ ಇದು ನಾಮಿನೇಷನ್ಗಿರುವಂಥ ಟಾಸ್ಕ್ ಯಾವ ಥರ ಅಂದರೆ ಕ್ರೀಮ್ ಏನೋ ಹಾಕುವಂಥದ್ದು ಮೆತ್ತದಂಥ ಮುಖಕ್ಕೆ. ಆ್ಯಂಡ್ ಇದನ್ನು ಮೇ ಬಿ ಲೀಡ್ ಮಾಡೋದು ಯಾರಪ್ಪ ಅಂದರೆ ನಮ್ರತ. ಆ್ಯಂಡ್ ಇದಾದಮೇಲೆ ಶಾಕಿಂಗ್ ಆಗಿದ್ದದ್ದು ನಂಗೆ ಇದೇನೆ, ಈ ಫೋಟೋ ನೋಡ್ತಾ ಇರ್ಬೋದು. ನಮ್ಮ ಯಾರು ಗೌತಮಿ ನಮ್ಮ ಮೋಕ್ಷಿತ್ ಅವ್ರನ್ನ ನಾಮಿನೇಟ್ ಮಾಡ್ತಾ ಇದ್ದಾರೆ. ಫಸ್ಟ್ ಟೈಮ್ ಅಂತ ಅನ್ಸುತ್ತಲ್ಲ, ಇದೇ ಫಸ್ಟ್ ಟೈಮ್ ಅನ್ಕೋತೀನಿ ಇವ್ರನ್ನ ನಾಮಿನೇಟ್ ಮಾಡ್ತಿರೋದು. ಎಕ್ಸ್ಪೆಕ್ಟ್ ಮಾಡಿರಲ್ಲ ಆ್ಯಕ್ಚುಲಿ. ಆ್ಯಂಡ್ ಇಲ್ಲಿ ಯಾವ ಟಾಸ್ಕ್ ಕೊಟ್ಟಿದ್ದಾರೆ ಅಂದರೆ ಗೇಮ್ ನಾಮಿನೇಟ್ ಮಾಡೋದಕ್ಕೆ ಯಾವ ಥರ ಕೊಟ್ಟಿದ್ದಾರೆ ನೀವು ನೋಡ್ತಿರ್ಬೋದು. ಆ ಮಸಿ ನೀರು ಇದೆಯಲ್ಲ ಅದನ್ನು ಉಯ್ಯುವಂಥದ್ದು. ಇದನ್ನು ನೋಡಿದ್ರೆ ಪಕ್ಕ ಪ್ರಿವಿಯಸ್ ಸೀಸನಲ್ಲಿ ಕಾರ್ತಿಕ್ ಅವರು ಮಾಡಿದಂತ ನೆನಪಾಗುತ್ತೆ. ಸಖತ್ತಾಗಿ ಪ್ರೋಮೋ ಎಡಿಟ್ ಮಾಡಿರೋ, ಸಖತ್ ಫೀಲ್ ಆಗ್ತಿತ್ತು ಅದು. ಸೊ ಅದನ್ನೇ ತಂದಿರುವಂಥದ್ದು. ಇದಕ್ಕೆ ಪಕ್ಕ ಯಾರು ಲೀಡ್ ಮಾಡ್ತಾರೆ ಇದನ್ನು ಇದನ್ನು ಅಂದರೆ ಈ ಟಾಸ್ಕ್ನ ಕಾರ್ತಿಕ್ ಮಹೇಶ್ ಅವರು ಅಂತ ಅನ್ಸುತ್ತೆ. ನೋಡೋಣ. ಆ್ಯಂಡ್ ಇಲ್ಲಿ ಏನು ಕಾರಣಗಳು ಕೊಡ್ತಾ ಇರ್ಬೋದು ಗೌತಮಿ ಮೋಕ್ಷಿತ್ ಅವ್ರನ್ನ ಇಷ್ಟು ದಿನ ನಾಮಿನೇಟ್ ಮಾಡೋಂಥವ್ರು ಇವಾಗ ನಾಮಿನೇಟ್ ಮಾಡ್ತಿದ್ದಾರೆ ಅಂದರೆ ಏನಕ್ಕಿರ್ಬೋದು? ಅಂದರೆ ನೀವು ಕ್ಯಾರಿ ಮಾಡ್ತಿದಾರಲ್ಲ ಅನ್ನೋ ವಿಷಯಕ್ಕೆ, ಅಥವಾ ನನ್ನ ಬಗ್ಗೆ ಬೇರೆ ಒಪಿನಿಯನ್ ಇಟ್ಕೊಂಡಿದ್ದಾರೆ ಅಂತನ, ಮಂಜಣ್ಣ ಜೊತೆ ಇರೋಂಥ ಪ್ರಾಬ್ಲಮ್ಗೆ ನಾನು ಬಲಿಪಶು ಆದೆ, ನನ್ನನ್ನು ಟಾರ್ಗೆಟ್ ಮಾಡೋ ಅಥವಾ ಒಂದು ವಿಷಯ ಇಷ್ಟ ಆಗಿಲ್ಲ ಅನ್ನೋದನ್ನ ಏನೇನು ಕೊಡ್ತಾರೆ ಖ ನೋಡೋಣ, ಚೆನ್ನಾಗಿರುತ್ತೆ. ಆ್ಯಂಡ್ ಇದಾದಮೇಲೆ ತುಕ್ಕಲಿ ಸಂತೋಷ್ ಅವರು ಲೀಡ್ ಮಾಡ್ತಿದ್ದಾರೆ. ಅದು ಯಾವ ಟಾಸ್ಕ್ ಅಂದರೆ ಇದು ಪ್ರಿವಿಯಸ್ ಇದ್ದಂಥ ಟಾಸ್ಕ್ಗೆ ನಾಮಿನೇಷನ್ ಬಂದಂಥದ್ದು. ಸೊ ಮಡಕೆಯಲ್ಲಿ ಫೋಟೋ ಹಾಕಿ ಒಡೆಯುವಂಥದ್ದು, ನೀರಿಗೆ ಎಸೆಯುವಂಥದ್ದು. ಸೊ ಇಲ್ಲಿ ಧನು ಅಣ್ಣ ನಾಮಿನೇಟ್ ಮಾಡ್ತಿರುವಂಥದ್ದು ರಜತ್ ಅವ್ರನ್ನ. ಆ್ಯಂಡ್ ಇಲ್ಲಿಂದ ನಿಜವಾದ ಕತೆ ಶುರುವಾಗಿದೆ ಈ ವಾರದ್ದು. ಸೊ ಒಂದಾಗಿ ಒಂದಾಗಿ ನೋಡ್ತಾ ಹೋಗೋಣ, ಮಾತುಗಳನ್ನ ಕೇಳ್ತಾ ಅದಕ್ಕೆ ರಿಯಾಕ್ಷನ್ ಕೊಡ್ತಾ ಹೋಗೋಣ ಬನ್ನಿ.
ಕಾರ್ತಿಕ್ ನಮ್ರತಾ ಎಂಟ್ರಿಯಿಂದ
ಆ್ಯಕ್ಚುಲಿ ನೀವು ಅಬ್ಸರ್ವ್ ಮಾಡಿದ್ರೆ ಕಾರ್ತಿಕ್ ಮತ್ತು ಶಿಶಿರ್ ಇಬ್ಬರು ಕೂಡ ಒಳ್ಳೆ ಫ್ರೆಂಡ್ಸ್, ಹೊರಗಡೆ ಕೂಡ ಸಪೋರ್ಟ್ ಮಾಡ್ತಿದ್ದಾರೆ ಕಾರ್ತಿಕ್ ಅವರು ಶಿಶಿರ್ ಅವ್ರಿಗೆ. ಸೊ ಇಲ್ಲಿ ಅವ್ರು ಬಂದಿರೋದ್ರಿಂದ ಒಂದಿಷ್ಟು ಮಾತಾಡಿ ಒಂದು ಸ್ವಲ್ಪ ಬೂಸ್ಟ್ ಸಿಕ್ಕರೆ ತುಂಬ ಚೆನ್ನಾಗಿರುತ್ತೆ ಅಂತ ನನಗೆ ಪರ್ಸನಲ್ ಅನಿಸುತ್ತೆ. ಯಾಕಂದರೆ ಅದರ ಅವಶ್ಯಕತೆ ಇದೆ. ಸೊ ನೋಡೋಣ ಏನು ಮಾಡ್ತಾರೆ ಅಂತ. ಆ್ಯಂಡ್ ನಮ್ರತಾ ಮತ್ತು ಐಶುಗಾಗಲ್ಲ ಅಂತಿಲ್ಲ, ಅದು ಹೆಂಗಾಗುತ್ತೆ ಕಾದು ನೋಡಬೇಕು. ನನ್ನ ಪ್ರಕಾರ ಒಬ್ಬರು ಒಳ್ಳೆ ಫ್ರೆಂಡ್ಸ್ ಅಪ್ಪ, ಏನೋ ಗೊತ್ತಿಲ್ಲ, ಕಾದು ನೋಡೋಣ. ಆ್ಯಂಡ್ ಜೊತೆಗೆ ಇಲ್ಲಿ ಗೌತಮಿನ ಹಗ್ ಮಾಡ್ತಾ ಇದ್ದಾರೆ ಬಂದಾಗ.
ನಾಮಿನೇಷನ್ ಕಿಚ್ಚು
ನಾಮಿನೇಷನ್ನೇ ಹೆಂಗೆ ಎಳಿತಿದಾರಲ್ಲ, ಚೆನ್ನಾಗಿದೆ.
ಇನ್ನೂ ಹೆಚ್ಚಾಗಿದೆ.
ಇದು ರಜತ್ ಅವರು ಗ್ರೋಸರಿ ಟಾಸ್ಕ್ ಮಾಡ್ತೀವಿ.
ಸೊ ಇಲ್ಲಿ ಗ್ರಾಸರಿ ಟಾಸ್ಕ್ ಏನಾಯಿತು ಅದನ್ನು ಒಂದು ವಿಷಯ ಇಟ್ಕೊಂಡು ಮಾತಾಡ್ತಿದ್ದಾರೆ ಧನು ಅಣ್ಣ ರಜತ್ನ ನಾಮಿನೇಟ್ ಮಾಡ್ಬೇಕಾದ್ರೆ.
ತ್ರಿವಿಕ್ರಮ್ ಅವರು ಹೇಳ್ತಾರೆ ವಿನ್ ಆಗೋದಕ್ಕೆ ಕಾರಣ ರಜತ್ ಅವರು ಅಂತ.
ಈ ಇದ್ರ ರೀಸನ್ ಕೇಳಿದಾಗ ತ್ರಿವಿಕ್ರಮ್ ಅವ್ರು ಹೇಳ್ತಾರೆ ಟಾಸ್ಕ್ ವಿನ್ ಆಗೋದಕ್ಕೆ ರಜತ್ ಅವ್ರ ಕಾರಣ ಅಂತ. ಬಟ್ ಅದು ಇಲ್ಲಿಗೆ ಹೆಂಗೆ ಮ್ಯಾಟ್ರ್ ಆಯಿತು ಅಂತ ಗೊತ್ತಿಲ್ಲ. ಬಟ್ ಇದನ್ನು ಬಿಟ್ಟು ಕೂಡ ಬೇರೆ ವಿಷಯಗಳು ಕೂಡ ಹೇಳಿರ್ತಾರೆ, ಅದನ್ನು ನಮಗೆ ತೋರಿಸ್ತಾನೆ ಕೂಡ ಇರ್ಬೋದು. ಏನೇನು ಅಡಿಷನಲ್ ಆಗಿ ಈ ನಾಮಿನೇಷನ್ ಮಾಡ್ಬೇಕಾದ್ರೆ ಹೇಳ್ತಾರೆ ಅನ್ನೋದನ್ನ ನಾವು ಕಾದು ನೋಡೋಣ, ಓಕೆನಾ?
ಕೊಟ್ಟಿದ್ ರೀಸನ್ಗೆ ನನಗ್ ಬಂದ್ ಹೇಳ್ತವ್ರು ಗುಗ್ಗು ನನ್ ಮಗ.
ಯಾರೋ ಕೊಟ್ಟಿದ್ದ ರೀಸನ್ಗೆ ನನಗೆ ಬಂದು ಹೇಳ್ತಾರೆ ಅಂತ. ಸೊ ಇವಾಗ ಇಲ್ಲಿ ಏನಾದ್ರು ಅದೇ ರೀತಿ ಆಗಿತ್ತು ಅಂದರೆ ಇದು ತಪ್ಪಾಗುತ್ತೆ. ಯಾಕಂದರೆ ನಾಮಿನೇಷನ್ ಮಾಡಬೇಕಾದ್ರೆ ಮನೆಯಿಂದ ಆಚೆ ಕಳಿಸ್ತಿರ್ತೀವಿ. ಸೊ ಅದು ನಮಗೆ ಕಾರಣ ಆಗಿರಬೇಕು, ನಾವು ಮಾಡಿರೋಂಥ ತಪ್ಪಾಗಿರಬೇಕು. ಯಾರೋ ಬೇರೆಯವ್ರು ಮಾಡಿರೋಂಥ ತಪ್ಪನ್ನ ತಪ್ಪು ಬಂದ್ಬಿಟ್ಟು ನಮ್ಮ ತಪ್ಪು ಅಂತ ಹೇಳಿ ಕೊಟ್ಟರೆ ಚೆನ್ನಾಗಿರಲ್ಲ. ಸೊ ಆ ಎಡವಟ್ಟು ಆಗಿದೆಯಾ ಕಾದು ನೋಡೋಣ. ಆ್ಯಂಡ್ ಬಟ್ ಇಲ್ಲಿ ರಜತ್ ಅವರು ಕೆಲವು ವರ್ಡ್ಗಳು ಯೂಸ್ ಮಾಡ್ತಾರೆ, ತುಂಬ ಕೆಟ್ಟದಾಗಿದೆ, ಹೆಚ್ಚಾಗಿ ಆಶಾ ಕೇಳಿಸುತ್ತೆ, ಚೆನ್ನಾಗಿರೋ ಚೆನ್ನಾಗಿ ಕೇಳಿಸಲ್ಲ. ಇದ್ರ ಬಗ್ಗೆನ ಕ್ಲಾಸ್ ಆಗಿರ್ಬೇಕಾದ್ರೂ ಕೂಡ ತಿರ್ಗಿ ಅದೇ ಮಾತ್ಕೊಂಡು ಆಡುವಂಥದ್ದು ಚೆನ್ನಾಗಿಲ್ಲ ಅನ್ಸುತ್ತೆ.
ಲೆವೆಲ್ ಏನು ಅಂತ ನಂಗೆ ಗೊತ್ತಾಗಿದೆ.
ಧನು ಅಣ್ಣ ಪರವಾಗಿಲ್ಲ, ಇವಾಗ ಸ್ವಲ್ಪ ಕಾನ್ಫಿಡೆನ್ಸ್ ಬಂದಿದೆ, ಹಾಗಾಗಿ ಮಾತಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಗುಡ್.
ತಲ್ಕೆ ನನ್ ಮಗ ಅಂತ ಇನ್ನ ಗೊತ್ತಿಲ್ಲ.
ತಲ್ಕೆಟ್ ನನ್ನ ಮಗ. ಮತ್ತು ಬಿಗ್ ಬಾಸಲ್ಲಿ ಹಾಕಿದ್ದಾರೆ ರಜತ್ ಅವರೇ, ಹಾಸ್ಪಿಟ್ಲಲ್ಲಿ ಇರ್ಬೇಕು ತಾನೆ. ಬಟ್ ಏನು ಗೊತ್ತಾ, ರಜತ್ ಅವರು ಎಲ್ಲ ಕಡೆಯೂ ಕೂಡ ಸಖತ್ತಾಗಿ ಆಟ ಆಡ್ತಾರೆ, ಎಲ್ಲ ಎಂಟರ್ಟೈನ್ಮೆಂಟ್ ಮಾಡಾಗ್ಬೋದು, ಟಾಸ್ಕ್ಗಳಾಗ್ಬೋದು, ಮತ್ತು ಇರುವಂಥ ರೀತಿ ಆಗ್ಬೋದು, ಎಲ್ಲ ಚೆನ್ನಾಗೇ ಇದೆ. ಬಟ್ ಈ ವರ್ಡ್ಗಳಲ್ಲಿ ಸ್ವಲ್ಪ ಎಡುತ್ತದೆ ಅನಿಸುತ್ತೆ.
ನನ್ನ ಹತ್ರ ಈ ಆಟಗಳೆಲ್ಲ ಆಡ್ಬೇಡ.
ಚಾಲೆಂಜ್
ನಾನು ಆಟ ಆಡಕ್ಕೆ ಬಂದಿದ್ದೀನಿ.
ಆಗತ್ತಾಗಿ.
ಮಗು ಅಂತ ಹೇಳಕ್ ನಿನ್ಗೆ ಇದಕ್ಕೆ ಕಣ ಪಾಪು.
ಸೊ ಈಗ ಪಾಪು ಅಂದರೆ ನೀವು ಇಂಗ್ಲೀಷಲ್ಲಿ ತಗೊಂಡ್ರೆ ಚೈಲ್ಡ್ ಅಂತ, ಅದಕ್ಕೆ ಕಣ ಹಿಂಗೆ ಹೇಳೋದು ಚೈಲ್ಡ್ ಅನ್ನೋ ರೀತಿಯೇ ಫೀಲ್ ಆಗ್ತಾ ಇರುತ್ತೆ. ಅದರಿಂದನೇ ಧನು ಅಣ್ಣ ಸ್ವಲ್ಪ ಬರ್ತಿದ್ದಾರೆ ಅಂತ ಅನ್ಸುತ್ತೆ.
ಪಾಪು.
ಪಾಪು ಅಂಕಲ್ ಕತೆ ಗುರು, ಇಲ್ಲಿ ಹೋಗಿ ಇದನ್ನೆಲ್ಲ ಮಾಡಬಾರ್ದಾಗಿತ್ತು ಅಂತ ಅನ್ಸುತ್ತೆ. ಮಕ್ಕಳು ಮಾಡೋ ರೀತಿ ಮಾಡಿದ್ದಾರೆ ಅದನ್ನ. ಬಟ್ ಅದು ಸ್ವಲ್ಪ ಟ್ರಿಗರ್ ಮಾಡುತ್ತೆ, ಯಾರಿಗೆ ಆದರೂ ಟ್ರಿಗರ್ ಮಾಡುತ್ತೆ, ಎಲ್ಲರಿಗೂ ಇಷ್ಟ ಆಗಲ್ಲ. ಕೈ ಕೈ ಮಿಳಸ್ತಾರೆ.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಆ್ಯಂಡ್ ಇಲ್ಲಿ ತಡೀತಿರೋದು ಯಾರಪ್ಪ ಅಂದರೆ ಮಂಜಣ್ಣ ಮತ್ತು ಗೌತಮಿ. ಏನೇನು ಮಾಡ್ತಾರೋ ಏನು ಕತೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಒಳ್ಳೆ ಎಪಿಸೋಡ್ ಲೋಡಿಂಗ್ ಅಂತ ಅನ್ಸುತ್ತೆ. ಬಟ್ ಏನು ಬೇಜಾರಾಗೋದಂದರೆ ನಾಮಿನೇಷನ್ ಒಂದು ವಿಷಯನೇ ಇಟ್ಕೊಂಡು ಇಳ್ಕೊಂಡು ಹೋಗ್ತಿದ್ದಾರೆ. ಬಟ್ ಟಾಸ್ಕ್ ಮಾಡ್ತಾರೋದ್ರಿಂದ ಒಂದು ಸ್ವಲ್ಪ ಬೆಟರ್ ಅಂತ ಅನ್ಸುತ್ತೆ. ಏನೇ ಆದರೂ ಅದನ್ನೇ ಒಂದು ಕಂಟೆಂಟ್ ಮಾಡ್ತಿರೋದು ಸ್ವಲ್ಪ ಬೇಜಾರಾಗುವಂಥ ವಿಷಯನೇ. ಒಂದು ಎಪಿಸೋಡಲ್ಲಿ ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಬೇಕಾಗಿದ್ದನ್ನ ಎರಡು ದಿನ ಮೂರು ದಿನ ಎಪಿಸೋಡ್ ಮಾಡ್ತಿದ್ದಾರೆ. Crazy big boss. ಇದ್ರ ಬಗ್ಗೆ ನಿಮಗೆ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.